ಹೋಗಿ ಬಂದಲ್ಲ ಸರ್, ನಾನು ಬೆಳಗ್ಗೆ ಹೋಗಿ ಮಧ್ಯಾಹ್ನ ಮುಗಿಸ್ಬಿಟ್ಟು ಬಂದ್ಬಿಟ್ಟೆ. ಬೆಳಗ್ಗೆ ಫಸ್ಟ್ ಫ್ಲೈಟ್ಗೆ ಹೋಗಿದ್ದೆ, ಹೋಗಿ ಮಧ್ಯಾಹ್ನ ವಾಪಸ್ ಹತ್ಲೆ ಇದು ಮಾಡಿದೆ.
ನೀರೆಲ್ಲ ಹೆಂಗಿತ್ತು ಸರ್ ಕುಂಭಮೇಳದಲ್ಲಿ ಸ್ನಾನ?
ನಾನೇನಿಲ್ಲ ಸರ್, ನನಗೆ ಹೋದೆ ಇದರಲ್ಲೂ ಅಲ್ಲಿ ಒಂದು VIP ಲಾಂಜಲ್ಲಿ ಹೋದೆ, ಇದ್ರದ್ದು ಗೌರ್ಮೆಂಟು. ಮತ್ತು ಅದೇ ಲಾಂಜಲ್ಲಿ ಬಂದು ಕೊನೆಗೆ ಅತ್ಲಾಗೆ ನಾವು ಯಾವ ವಿಟ್ಗಳದಲ್ಲೇ ಸ್ನಾನ ಕ್ಲೀನಾಗಿ ಮಾಡಿದೆ. ಫಸ್ಟ್ ಕ್ಲಾಸ್ ಸ್ನಾನ ಮಾಡಿ ಅಲ್ಲೇ ಸಮುದ್ರದ ಮಧ್ಯೆ ಒಳ್ಳೆ ಇದಿತ್ತು, ಬಟ್ಟೆ ಗಿಟ್ಟೆ ಚೇಂಜ್ ಮಾಡ್ಕೊಳ್ಳೋಕ್ಕೆಲ್ಲ 5 ಸ್ಟಾರ್ ಹೋಟ್ಲ್ ಇದ್ದಂಗೆ ಇತ್ತು ಅಲ್ಲಿ. ಅಲ್ಲೆಲ್ಲ ಮಾಡ್ಕೊಂಡು ಬಂದೆ. ಕೆಲವು ಕಡೆ ಹೋಗಿ ನೋಡಿದೆ, ಅಲ್ಲಿ ಬಟ್ಟೆ ಗಿಟ್ಟೆ ಎಲ್ಲ ಅಲ್ಲೇ ಬಿಚ್ಚಾಕಿವೆ. ಅದು ನಾನು ಬೇರೆ ಇದರಲ್ಲಿ ಇದ್ರದ್ದು UP government ಇದು ಮಾಡಿ ಮತ್ತು ಅಲ್ಲಿಂದ ಅವ್ರು ಇದು ಮಾಡಿದ್ರು ಇದು ಕೊಡ್ತೀನಿ ಅಂತ ಎಲ್ಲ ನಾವು ಸೀದಾ ಹೋಗಿ ನಾನು ನಮ್ಮ ವಿವೇಕ್ MLC ಜೊತೆಗೆ ಹೋದು ಮತ್ತೆ ಮಾಡ್ಕೊಂಡು ಆ ವೆಹಿಕಲ್ಲು ಎಲ್ಲ ಅಲ್ಲಿ ರಶ್ ಇರುತ್ತೆ ಅಂತ ಅತ್ಲಾಗೆ ಹೋಗಿ ಬಂದಲ್ಲ ಸರ್, ನಾನು ಬೆಳಗ್ಗೆ ಹೋಗಿ ಮಧ್ಯಾಹ್ನ ಮುಗಿಸ್ಬಿಟ್ಟು ಬಂದ್ಬಿಟ್ಟೆ. ಬೆಳಗ್ಗೆ ಫಸ್ಟ್ ಫ್ಲೈಟ್ಗೆ ಹೋಗಿದ್ದೆ, ಹೋಗಿ ಮಧ್ಯಾಹ್ನ ವಾಪಸ್ ಹತ್ಲೆ ಇದು ಮಾಡಿದೆ.
ನೀರೆಲ್ಲ ಹೆಂಗಿತ್ತು ಸರ್ ಕುಂಭಮೇಳದಲ್ಲಿ ಸ್ನಾನ?
ನಾನೇನಿಲ್ಲ ಸರ್, ನನಗೆ ಹೋದೆ ಇದರಲ್ಲೂ ಅಲ್ಲಿ ಒಂದು VIP ಲಾಂಜಲ್ಲಿ ಹೋದೆ, ಇದ್ರದ್ದು ಗೌರ್ಮೆಂಟು. ಮತ್ತು ಅದೇ ಲಾಂಜಲ್ಲಿ ಬಂದು ಕೊನೆಗೆ ಅತ್ಲಾಗೆ ನಾವು ಯಾವ ವಿಟ್ಗಳದಲ್ಲೇ ಸ್ನಾನ ಕ್ಲೀನಾಗಿ ಮಾಡಿದೆ. ಫಸ್ಟ್ ಕ್ಲಾಸ್ ಸ್ನಾನ ಮಾಡಿ ಅಲ್ಲೇ ಸಮುದ್ರದ ಮಧ್ಯೆ ಒಳ್ಳೆ ಇದಿತ್ತು, ಬಟ್ಟೆ ಗಿಟ್ಟೆ ಚೇಂಜ್ ಮಾಡ್ಕೊಳ್ಳೋಕ್ಕೆಲ್ಲ 5 ಸ್ಟಾರ್ ಹೋಟ್ಲ್ ಇದ್ದಂಗೆ ಇತ್ತು ಅಲ್ಲಿ. ಅಲ್ಲೆಲ್ಲ ಮಾಡ್ಕೊಂಡು ಬಂದೆ. ಕೆಲವು ಕಡೆ ಹೋಗಿ ನೋಡಿದೆ, ಅಲ್ಲಿ ಬಟ್ಟೆ ಗಿಟ್ಟೆ ಎಲ್ಲ ಅಲ್ಲೇ ಬಿಚ್ಚಾಕಿವೆ. ಅದು ನಾನು ಬೇರೆ ಇದರಲ್ಲಿ ಇದ್ರದ್ದು UP government ಇದು ಮಾಡಿ ಮತ್ತು ಅಲ್ಲಿಂದ ಅವ್ರು ಇದು ಮಾಡಿದ್ರು ಇದು ಕೊಡ್ತೀನಿ ಅಂತ ಎಲ್ಲ ನಾವು ಸೀದಾ ಹೋಗಿ ನಾನು ನಮ್ಮ ವಿವೇಕ್ MLC ಜೊತೆಗೆ ಹೋದು ಮತ್ತೆ ಮಾಡ್ಕೊಂಡು ಆ ವೆಹಿಕಲ್ಲು ಎಲ್ಲ ಅಲ್ಲಿ ರಶ್ ಇರುತ್ತೆ ಅಂತ ಅತ್ಲಾಗೆ.